ನಮಸ್ತೆ ವೀಕ್ಷಕರೇ, ನ್ಯೂಸ್ 18 ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಮುನಿರಾಜು. ಇತ್ತೀಚೆಗೆ ನಟ ದರ್ಶನ್ ಸೇರಿದಂತೆ 7 ಆರೋಪಿಗಳ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿತ್ತು. ಆ ಬಳಿಕ ಏನು ಜೈಲಿನ ಅಧಿಕಾರಿಗಳಿಗೂ ಕೂಡ ಒಂದು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಂತಹ ಸುಪ್ರೀಂ ಕೋರ್ಟ್ ಕೆಲವು ಅಂಶಗಳನ್ನ ಉಲ್ಲೇಖ ಮಾಡಿ ಒಂದು ಕಟ್ಟುನಿಟ್ಟಿನ ಒಂದು ಆದೇಶವನ್ನು ಕೂಡ ಹೊರಡಿಸಿತ್ತು. ಈಗ ಈ ಒಂದು ಆದೇಶದ ಪ್ರತಿ ಕೂಡ ಈಗ ಜೈಲು ಅಧಿಕಾರಿಗಳ ಕೈ ಸೇರಿದೆ. ಮತ್ತೆ ಅದರಲ್ಲಿರುವಂತಹ ಅಂಶಗಳನ್ನು ಕೂಡ ಈಗ ಜೈಲಿನ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಪರಿಶೀಲನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಇತ್ತೀಚೆಗೆ ಏನು ಆಗಸ್ಟ್ 14ನೇ ತಾರೀಕು ನಟ ದರ್ಶನ್ ಸೇರಿದಂತೆ 7 ಆರೋಪಿಗಳ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡುತ್ತೆ. ಆ ಬಳಿಕ ಆ ಒಂದು ರದ್ದಿನ ಒಂದು ಆದೇಶದಲ್ಲೇ ಕೆಲವು ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿರುವುದು. ಅಂದ್ರೆ ಕಳೆದ ಬಾರಿ ದರ್ಶನ್ ಜೈಲಿಗೆ ಹೋದ ಸಂದರ್ಭದಲ್ಲಿ ಅವರಿಗೆ ಪರಪ್ಪನಗ್ರಹಾರ ಜೈಲಿನಲ್ಲಿ ಒಂದು ರಾಯಲ್ ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ, ಅಂದ್ರೆ 5 ಸ್ಟಾರ್ ಟ್ರೀಟ್ಮೆಂಟ್ ಅನ್ನು ಕೊಟ್ಟಿದ್ರು ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಅದನ್ನು ಕೂಡ ಉಲ್ಲೇಖ ಮಾಡಿ ಇನ್ಮುಂದೆ ಈ ರೀತಿಯಾಗಿ ಒಂದು ವರ್ತನೆಗಳು ಮತ್ತೆ ಈ ರೀತಿಯಾಗಿ ಒಂದು ಫೋಟೋಗಳು ಕಂಡು ಬಂದರೆ ಕಠಿಣ ಕ್ರಮದ ಒಂದು ಎಚ್ಚರಿಕೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಮತ್ತೆ ಈ ಒಂದು ಆದೇಶವನ್ನ ಎಲ್ಲಾ ಒಂದು ಜೈಲು ಅಧಿಕಾರಿಗಳಿಗೆ ಒಂದು ಸೂಪರಿಂಟೆಂಡೆಂಟ್ಗಳಿಗೆ ಒಂದು ರವಾನೆ ಮಾಡಬೇಕು ಅಂತೇಳಿ ಕೂಡ ಒಂದು ಆದೇಶವನ್ನ ಮಾಡಿತ್ತು. ಇದೀಗ ಸುಪ್ರೀಂ ಕೋರ್ಟ್ ನ ಈ ಒಂದು ಆದೇಶದಂತೆ ಈಗ ಏನು ಆ ಒಂದು ತೀರ್ಪಿನ ಪ್ರತಿ ಏನಿದೆ ಅದು ಜೈಲಿನ ಹಿರಿಯ ಅಧಿಕಾರಿಗಳ ಕೈ ಸೇರಿದೆ. ಈಗ ಆ ಒಂದು ಪ್ರತಿಯನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಈಗ ಹಿರಿಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಏನೀಗ ಸದ್ಯ ರಾಜ್ಯದ ಏನು ಕಾರಾಗೃಹ ಇಲಾಖೆ ಎಡಿಜಿಪಿ ಆಗಿರುವಂತಹ ದಯಾನಂದ್ ಅವರ ಕಚೇರಿಗೆ ಈ ಒಂದು ಜೈಲಿನ ಆದೇಶ ಪ್ರತಿ ತಲುಪಿದ್ದು, ಅವರು ಈಗ ಈ ಒಂದು ಆದೇಶ ಪ್ರತಿಯನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಮುಂದೆ ಯಾವ ರೀತಿ ಜೈಲುಗಳಲ್ಲಿ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತೆ ಆರೋಪಿಗಳನ್ನ ಯಾವ ರೀತಿ ನೋಡ್ಕೊಳ್ಬೇಕು ಮತ್ತೆ ಜೈಲಿನ ನಿಯಮಗಳಲ್ಲಿ ಏನಿದೆ ಅದನ್ನ ಯಾವ ರೀತಿ ಒಂದು ಜೈಲಿನ ನಿಯಮಾನುಸಾರ ಆರೋಪಿಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಮತ್ತೆ ವಿಚಾರಣಾಧೀನ ಕೈದಿಗಳಿಗೆ ಏನ್ ವ್ಯವಸ್ಥೆ ಇದೆ ಮತ್ತೆ ಏನು ಸಜಾಬಂದಿ ಕೈದಿಗಳಿಗೆ ಏನ್ ವ್ಯವಸ್ಥೆ ಇದೆ ಅದನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡೋ ಬಗ್ಗೆ ಈಗ ಅವರು ಅದನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಏನು ಸುಪ್ರೀಂ ಕೋರ್ಟ್ ತೀರ್ಪಿನ ಸಂದರ್ಭದಲ್ಲಿ ಏನು ಕಳೆದ ಬಾರಿ ದರ್ಶನ್ ಒಂದು ಜೈಲಿಗೆ ಹೋದ ಸಂದರ್ಭದಲ್ಲಿ ಅವರ ಕೈಯಲ್ಲಿ ಒಂದು ಕಾಫಿ ಮಗ್ ಮತ್ತೆ ಒಂದು ಸಿಗರೆಟ್ ಇರುವಂತಹ ಒಂದು ಫೋಟೋ ಏನು ಹೊರಗಡೆ ಬಂದಿತ್ತು. ಆ ಒಂದು ಫೋಟೋ ಬಗ್ಗೆ ಕೂಡ ಒಂದು ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡಿದ್ದು, ಮುಂದೆ ಈ ರೀತಿಯಾಗಿ ಫೋಟೋ ಅಥವಾ ವಿಡಿಯೋಗಳೇನಾದ್ರೂ ಹೊರಗಡೆ ಬಂದಲ್ಲಿ ಜೈಲಿನ ಅಧಿಕಾರಿ ಮತ್ತೆ ಸಿಬ್ಬಂದಿಗಳ ವಿರುದ್ಧ ಒಂದು ಕಠಿಣ ಕ್ರಮ ಕೈಗೊಳ್ಳುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಆರೋಪಿಗಳು ಜೈಲಿಗೆ ಹೋಗೋದಕ್ಕೆ ಈ ರೀತಿ 5 ಸ್ಟಾರ್ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆಲ್ಲ ಅವರಿಗೆ ಏನು ಜೈಲಿನಲ್ಲಿ ಒಂದು ಮನವರಿಕೆ ಆಗುವಂತಹ ಸಲುವಾಗಿ ಕೋರ್ಟ್ ಅವರಿಗೆ ಜೈಲಿಗೆ ಕಳಿಸ್ತಾರೆ. ಆ ರೀತಿ ಆದ್ರೆ ಜೈಲಿನ ಅಧಿಕಾರಿಗಳು ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನ ಚೇಂಜ್ ಬದಲಾವಣೆ ಮಾಡುತ್ತಾ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಕಂಡು ಬಂದ್ರೆ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮ ಕೈಗೊಳ್ಳುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಇದೀಗ ಆ ಒಂದು ಆದೇಶದ ತೀರ್ಪಿನ ಪ್ರತಿಯನ್ನ ಹಿರಿಯ ಅಧಿಕಾರಿಗಳು ಕೂಡ ಪರಿಶೀಲನೆ ಮಾಡ್ತಾ ಇದ್ದು, ಮುಂದೆ ಈ ರೀತಿಯಾಗಿ ಲೋಪಗಳು ಕಂಡು ಬರದಂತೆ ಮತ್ತೆ ಮುಂದೆ ಈ ರೀತಿಯಾಗಿ ಯಾವುದೇ ರೀತಿಯ ಒಂದು ವ್ಯವಸ್ಥೆ ಅಥವಾ ಏನು ಸವಲತ್ತುಗಳನ್ನ ಆರೋಪಿಗಳಿಗೆ ಮತ್ತೆ ಸಜಾಬಂದಿ ಕೈದಿಗಳಿಗೆ ಕಲ್ಪಿಸೋದನ್ನ ತಡೆಯುವಂತ ಸಲುವಾಗಿ ಒಂದು ಉನ್ನತ ಮಟ್ಟದ ಒಂದು ಚರ್ಚೆಯನ್ನು ಕೂಡ ನಡೆಸಿದ್ರೆ ಮತ್ತೆ ಅಲ್ಲಿ ಜೈಲಿನಲ್ಲಿರುವಂತಹ ಒಂದು ಅಧಿಕಾರಿ ಸಿಬ್ಬಂದಿಗಳಿಗೆ ಒಂದು ಕಟ್ಟುನಿಟ್ಟಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದು, ಯಾವ್ಯಾವ ಒಂದು ಆರೋಪಿ ಮತ್ತೆ ಕೈದಿಗಳಿಗೆ ಯಾವ್ಯಾವ ಸೆಲ್ ಏನು ನಿಗದಿಯಾಗಿದೆ ಅದೇ ಸೆಲ್ನಲ್ಲಿ ಇರಬೇಕು ಮತ್ತೆ ಅಲ್ಲಿ ಇರುವಂತಹ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಯಾರು ಕೂಡ ವಿಶೇಷವಾಗಿ ಅವರಿಗೆ ಟ್ರೀಟ್ ಮಾಡುವಂತ ಕೆಲಸವನ್ನ ಮಾಡಬಾರ್ದು. ಜೈಲಿನ ನಿಯಮಾನುಸಾರ ಊಟ ತಿಂಡಿ ವ್ಯವಸ್ಥೆಯನ್ನ ಮಾಡಬೇಕು ಮತ್ತೆ ಏನು ಆರೋಪಿಗಳೇನಾದ್ರೂ ಪುಸ್ತಕ ಅಂತ ವಸ್ತುಗಳನ್ನ ಕೇಳಿದ್ರೆ ಲೈಬ್ರರಿಯಿಂದ ಒದಗಿಸುವಂತ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಆ ನಂತರ ಏನು ಜೈಲಿನಲ್ಲಿರುವಂತಹ ಆರೋಪಿಗಳ ಮೇಲೆ ನಿಗಾ ಇಡುವ ಸಲುವಾಗಿ ಹೆಚ್ಚಿನ ಸಿಸಿಟಿವಿಗಳನ್ನ ಅಳವಡಿಕೆ ಮಾಡುವಂತದ್ದು, ಮತ್ತೆ ಪ್ರತಿಯೊಬ್ಬ ಸಿಬ್ಬಂದಿ ಕೂಡ ಏನು ಪ್ರತಿ ಬ್ಯಾರಕ್ ಇರ್ಬೋದು ಮತ್ತೆ ಸೆಲ್ ಬಳಿ ಓಡಾಡುವಂತ ಸಂದರ್ಭದಲ್ಲಿ ಒಂದು ಬಾಡಿ ಓರ್ನ್ ಕ್ಯಾಮರಾವನ್ನ ಧರಿಸಿರಬೇಕು, ಮತ್ತೆ ಆ ಒಂದು ಕ್ಯಾಮರಾ 24x7 running ಅಂದ್ರೆ ವಿಡಿಯೋ ಚಿತ್ರೀಕರಣದಲ್ಲಿ ಆನ್ ಆಗಿರಬೇಕು ಅಂತೇಳಿ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಮತ್ತೆ ಸುಪ್ರೀಂ ಕೋರ್ಟ್ನ ಈ ಒಂದು ತೀರ್ಪಿನಿಂದಾಗಿ ಅಧಿಕಾರಿಗಳಲ್ಲೂ ಕೂಡ ಎಲ್ಲೊಂದ್ ಕಡೆ ಆತಂಕ ಕೂಡ ಶುರುವಾಗಿರೋದು. ಯಾಕಂದ್ರೆ ಈ ಹಿಂದೆ ಒಂದು ಫೋಟೋ ಹೊರಗಡೆ ಬಂದ ಪರಿಣಾಮವಾಗಿ ಇಷ್ಟೆಲ್ಲ ಒಂದು ಕಠಿಣ ಒಂದು ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿದೆ. ಮತ್ತೆ ಮುಂದೆ ಇದು ಮರುಕಳಿಸಿದ್ರೆ ಅದು ಮತ್ತೆ ಅಧಿಕಾರಿಗಳ ಮೇಲೆ ಒಂದು ಕೂಡ ಒಂದು ದೊಡ್ಡ ಪರಿಣಾಮ ಬೀರುವಂತ ಸಾಧ್ಯತೆಗಳು ಕೂಡ ಇರೋದ್ರಿಂದ ಈ ಬಾರಿ ಅಧಿಕಾರಿಗಳು ಕೂಡ ಎಲ್ಲೊಂದ್ ಕಡೆ ಆತಂಕ ಮತ್ತೆ ಭಯ ಶುರುವಾಗಿದ್ದು, ಇನ್ಮುಂದೆ ಈ ರೀತಿಯಾಗಿ ಪುನಃ ಪುನಃ ಘಟನೆಗಳು ಮರುಕಳಿಸಬಾರದು ಅಂತೇಳಿ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಕೈಗೊಂಡು ಈಗ ದರ್ಶನ್ ಸೇರಿದಂತೆ 7 ಆರೋಪಿಗಳಿರ್ಬೋದು ಮತ್ತೆ ಇತರ ಕೈದಿ ಮತ್ತೆ ಆರೋಪಿಗಳೇನಿದ್ದಾರೆ ಜೈಲಿನಲ್ಲಿ ಅವ್ರ ಮೇಲೆ ಒಂದು ತೀವ್ರ ನಿಗಾ ಇಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಆರೋಪಿ ಅವ್ರಿಗೆ ನಿಗದಿ ಮಾಡಿರುವಂತಹ ಒಂದು ಸೆಲ್ ನಲ್ಲೇ ಇರಬೇಕು, ಮತ್ತೆ ಅವರು ರಾಜಾರೋಷವಾಗಿ ಹೊರಗಡೆ ಬಂದು ಓಡಾಡುವಂತದ್ದಿರ್ಬೋದು, ಮತ್ತೆ ಕಾಫಿ ಟೀ ಅಂತೇಳಿ ಸುತ್ತಾಡುವಂತದ್ದು ಎಲ್ಲವನ್ನು ಕೂಡ ಬ್ರೇಕ್ ಹಾಕೋದಕ್ಕೆ ಈಗ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಅಂದ್ರೆ ಜೈಲಿನ ನಿಯಮಗಳಲ್ಲಿ ಇಲ್ಲದೆ ಇದ್ರೂ ಕೂಡ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿಸಬೇಕು ಅಂತೇಳಿ ಈಗ ಒಂದು ದೃಢ ನಿರ್ಧಾರಕ್ಕೆ ಬಂದಿರುವಂತದ್ದು. ಮತ್ತೆ ಏನು ಕಾರಾಗೃಹ ಇಲಾಖೆ ADGP ಆಗಿರುವಂತಹ ದಯಾನಂದ್ ಅವರು ಕೂಡ ಈಗಾಗಲೇ ಜೈಲಿನ ಅಧಿಕಾರಿಗಳಿಗೆ ಒಂದು ಕಟ್ಟುನಿಟ್ಟಿನ ಒಂದು ಎಚ್ಚರಿಕೆ ಮತ್ತೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದು, ಅದನ್ನ ಎಲ್ಲರೂ ಕೂಡ ಚಾಚು ತಪ್ಪದೆ ಪಾಲಿಸಬೇಕು. ಮತ್ತೆ ಪ್ರತಿಯೊಂದು ಬ್ಯಾರಕ್ ಮತ್ತೆ ಸೆಲ್ ಬಳಿ ಓಡಾಡಬೇಕಾದ್ರೆ ಸಿಬ್ಬಂದಿಗಳ ಒಂದು ಬಾಡಿ ಓರ್ನ್ ಕ್ಯಾಮೆರಾವನ್ನ ಧರಿಸಿ ಓಡಾಡಬೇಕು, ಮತ್ತೆ ಅದು 24x7 running ಇರಬೇಕು ಅಂತ ಹೇಳಿ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಆ ಒಂದು ವಿಡಿಯೋಗಳನ್ನ ಬ್ಯಾಕಪ್ ಮಾಡಿ ಸೇವ್ ಮಾಡಿರ್ಬೇಕಾಗುತ್ತೆ. ಮತ್ತೆ ಅದನ್ನ ಪುನಃ 30 ದಿನಗಳ ನಂತರ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಆ ಒಂದು ವಿಡಿಯೋಗಳನ್ನ ಸಂಗ್ರಹ ಮಾಡಿ ಸೇವ್ ಮಾಡಬೇಕು ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ರಿಂದ ಸುಪ್ರೀಂ ಕೋರ್ಟ್ನ ಈ ಒಂದು ತೀರ್ಪಿನಿಂದಾಗಿ ಈಗ ಜೈಲು ಅಧಿಕಾರಿಗಳು ತಮ್ಮ ಇಷ್ಟು ದಿನದ ಒಂದು ಏನು ನಡವಳಿಕೆ ಅಥವಾ ಇಷ್ಟು ದಿನ ಯಾವ ರೀತಿ ಒಂದು ಕಾರ್ಯಾಚರಣೆ ಮಾಡ್ತಾ ಇದ್ರು ಅದನ್ನ ಮತ್ತಷ್ಟು ಕಟ್ಟುನಿಟ್ಟಾಗಿ ಮಾಡೋದಕ್ಕೆ ಕೂಡ ಈಗ ಮುಂದಾಗ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ. ಮುಂದೆ ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ News18 Digital Kannada.